dcc bank union ಅಧ್ಯಕ್ಷನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು belagavi dcc bank ತುರ್ತು ಬೋರ್ಡ್ ಮೀಟಿಂಗ್ ಅನ್ನು ಕರೆಯಲಾಗಿದೆ. ಇಂಗು ಅಣ್ಣಾ ಸಾಹೇಬ್ ಜೊಲ್ಲೆ ಏನಿದಾರಲ್ವಾ, ಅವರು ಕರೆದಿದ್ದಾರೆ. ಅಧ್ಯಕ್ಷರು ನೂತನವಾಗಿ ಆಯ್ಕೆಯಾಗಿದ್ದಾರೆ ಬೆಳಗಾವಿ DCC ಬ್ಯಾಂಕ್ಗೆ. ಕೇಂದ್ರ ಕಚೇರಿಯಲ್ಲಿ ಸಂಜೆ 4 ಗಂಟೆಗೆ ಸಭೆ ಇದೆ. ಎಲ್ಲ ನಿರ್ದೇಶಕರು ಹಾಜರಾಗಲು ಅಣ್ಣಾ ಸಾಹೇಬ್ ಜೊಲ್ಲೆ ಸೂಚನೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ನಿಂಗಪ್ಪ ಕರಣ್ಣವರ ಮೇಲಿನ ಹಲ್ಲೆ ಕುರಿತು ಚರ್ಚೆಗಳಾಗುತ್ತೆ. ಬಹಳ ಮಾರಣಾಂತಿಕವಾಗಿ ಹೊಡೆದಿದ್ದಾರೆ. ಈಗ ಆತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈಗ ಅವ್ರನ್ನ ಬಂದು ಭೇಟಿ ಆಗ್ತಾ ಇದ್ದಾರೆ. ಸಭೆಯ ತೀರ್ಮಾನ ನೋಡಿಕೊಂಡು ನೌಕರರಿಂದ ಮುಂದಿನ ಹೋರಾಟದ ಬಗ್ಗೆ ಅಲ್ಲಿ ಚರ್ಚೆ ಆಗುತ್ತೆ. ಯಾಕಂದ್ರೆ ನೇರವಾಗಿ ಆರೋಪವನ್ನ ಮಾಡ್ತಾ ಇರೋದು karennavar, lakshman savadi ಇದಾರಲ್ವಾ MLA, Congress MLA, ಅವ್ರ ಮೇಲೆ ಮತ್ತು ಅವರ ಪುತ್ರ ಅವ್ರ ಮೇಲೆ ಮಾಡ್ತಾ ಇರೋದು. ಹಾಗಾಗಿನೇ ಈಗ ಇದು ಸಹಜವಾಗಿ ಮತ್ತೆ ರಾಜಕೀಯ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ನಾವು dcc bank ಚುನಾವಣೆ ಸಂದರ್ಭದಲ್ಲಿ ನೋಡಿದ್ವಿ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಜಾರಕಿಹೊಳಿ ಒಂದು ಬಣ, ಕಡೆ ಸೌದಿ ಕತ್ತಿಯವರು ಒಂದು ಬಣ, ಯಾವ ರೀತಿ ಘರ್ಷಣೆಗಳಾಗಿದ್ವು, ಹೊಡೆದಾಟ ನೋಡಿದ್ವಿ, ಬೀದಿ ಬೀದಿಲಿ ಕಚ್ಚಾಡ್ಕೊಂಡಿದ್ರು. ಅದಾದ್ಮೇಲೆ ಎಲ್ಲವೂ ತಣ್ಣಗಾಯಿತು ಅಂತ ಭಾವಿಸಿದ್ವಿ. ಆದರೆ ಈಗ ಮತ್ತೆ ಶುರುವಾಗಂಗೆ ಕಾಣಿಸ್ತಾ ಇದೆ. ಅದರಲ್ಲೂ ಈ DCC union bank ಅಧ್ಯಕ್ಷರ ಮೇಲೆ ಈ ರೀತಿಯಾಗಿ ಹಲ್ಲೆನ ಮಾಡಿರೋದು ನಿಜಕ್ಕೂ ಅದನ್ನ ಎಲ್ಲರೂ ಖಂಡಿಸ್ತಾ ಇದ್ದಾರೆ, ಪಕ್ಷಾತೀತವಾಗೂ ಕೂಡ. ಯಾಕಂದ್ರೆ ಈತ ಸೌದಿಯವ್ರ ಮನೆಗೆ ಹೋಗಿದ್ದ ಮಾತಾಡಬೇಕು ಅಂತ, ಆ ಸಂದರ್ಭದಲ್ಲಿ ಅವರೇನೋ ಜೋರು ಮಾಡಿ ಕಳಿಸ್ತಾರಂತ ಆಚೆ. ಆಚೆ ಬಂದಾಗ ಅವ್ರು ಯಾರೋ ಒಬ್ಬ ಆಪ್ತ ಈತನ ಹಿಡ್ಕೊಂಡು ಹಿಗ್ಗಾಮುಗ್ಗ ಮಾರಣಾಂತಿಕವಾಗಿ ಹೊಡೆದಿದ್ದಾನೆ. ಈಗ ಸೌದಿಯವರು, ಲಕ್ಷ್ಮಣ್ ಸವದಿಯವರು ಅಥವಾ ಅವ್ರ ಪುತ್ರ ಬಂದು ಅವ್ರು ಹೇಳಿದ್ದಾರೆ, ಇದನ್ನು ನಾವೆಲ್ಲ ಮಾಡಿಲ್ಲ, ನಾನು ಹೊರಗಡೆ ಕಳಿಸಿದೆ, ಅವಾಗಾಗಿರೋದು ಅಂತೇಳಿ. ಅವಾಗಾಗಿದ್ರೆ ನಿಮ್ಮ ಗಮನಕ್ಕೆ ಬಂದಿಲ್ವಾ? ನೀವು ಅದನ್ನು ತಡಿಬೋದಾಗಿತ್ತು ಒಬ್ಬ ಜನಪ್ರತಿನಿಧಿಯಾಗಿ, ಆ ಪಕ್ಷದ ಸೆಕೆಂಡರಿ ಅದು, ಅದನ್ನು ನೀವು ಜಗಳ ಬಿಡಿಸ್ಬೋದಾಗಿತ್ತು, ಸಮಾಧಾನ ಮಾಡಿ ಕಳಿಸ್ಬೋದಾಗಿತ್ತು. ಅಥವಾ ಕರಣ್ಣವರು ಏನು ಮಾತಾಡಿದ್ದಾರೆ, ಈತ ಏನಾದರೂ ಜೋರಾಗಿ ಮಾತಾಡಿದ್ರಾ, ಅಥವಾ ಕಾನೂನಾತ್ಮಕವಾಗಿ ತಾವು ಅಲ್ಲಿ ಅವಕಾಶ ಇದ್ವು ನಿಮಗೆ, ಆದರೆ ಹಾಗೆ ಮಾಡಲಿಲ್ಲ. ಈಗ ಮತ್ತೊಂದು ಕಿಡಿ ಹೊತ್ತುವಂಥ ಸಾಧ್ಯತೆಗಳಿದಾವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಕರಣ್ ಅವ್ರ ಮೇಲಿನ ಹಲ್ಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇದ್ದೀವಿ ಆರೋಪಗಳನ್ನ. ಈಗ ಸೌದಿ ಮತ್ತು ಅವರ ಪುತ್ರನ ವಿರುದ್ಧ ಯಾವ ರೀತಿ ಹೋರಾಟಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಬಹುದು ಇವತ್ತಿನ ಸಭೆಯಲ್ಲಿ?
ಪ್ರಭು, ಏನು belagavi dcc bank ನ ಯೂನಿಯನ್ ಅಧ್ಯಕ್ಷ ನಿಂಗಪ್ಪ ಕರಣ್ ಮೇಲೆ ಹಲ್ಲೆ ಪ್ರಕರಣ ಇದೆ. ಹಲ್ಲೆ ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು dcc bank ನ ಒಂದು ಏನು ತುರ್ತು ಬೋರ್ಡ್ ಸಮಿತಿ ಸಭೆಯನ್ನು ಕರೆಯಲಾಗಿದೆ. dcc bank ಅಧ್ಯಕ್ಷ ಅಂತ ಅಣ್ಣಾಸಾಬ್ ಜೊಲ್ಲೆ ಒಂದು ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಈ ಸಭೆಯಲ್ಲಿ ಎಲ್ಲಾ ನಿರ್ದೇಶಕರು ಕೂಡ ಭಾಗವಹಿಸುವಂತೆ ಈಗಾಗಲೇ ಅವರಿಗೆ ಸಂದೇಶವನ್ನು ಕೂಡ ರವಾನಿಸಲಾಗಿದೆ. ಸಂಜೆ 4 ಗಂಟೆಗೆ ಒಂದು ಸಭೆ ಕರೆಯಲಾಗಿದೆ. ಹಾಗಾಗಿ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗುತ್ತೆ, ಈಗಾಗಲೇ ಏನು ನೌಕರ ಸಂಘದ ಏನ್ ಸಂಘದಿಂದ ಒಂದು ಡಿಮಾಂಡ್ ಇರ್ತಕ್ಕಂಥದ್ದು, ಏನು dcc bank ನಿರ್ದೇಶಕ ಆಗಿರ್ತಕ್ಕಂಥ ಮತ್ತು ಶಾಸಕ lakshman savadi ವಿರುದ್ಧ ಒಂದು ಕ್ರಮಗಳಾಗಬೇಕು, ಶಾಸಕ lakshman savadi ಮತ್ತು ಪುತ್ರ ವಿರುದ್ಧ ಒಂದು ಕೇಸ್ ಕೂಡ ದಾಖಲಾಗಬೇಕು. ಜೊತೆಗೆ ಏನಂದ್ರೆ ಅವ್ರ ವಿರುದ್ಧ ಒಂದು ಶಿಸ್ತು ಕ್ರಮಗಳಾಗಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಒಂದ್ ವೇಳೆ ಈ ರೀತಿಯ ನಿರ್ಧಾರ ತೆಗೆದುಕೊಳ್ತಿದ್ರೆ ನಾವು ನಾಳೆ ಇವತ್ತಿನ ಸಭೆ ಏನಾಗುತ್ತೆ, ಸಭೆಯಲ್ಲಿ ಏನ್ ತೀರ್ಮಾನ ಆಗುತ್ತೆ, ತೀರ್ಮಾನವನ್ನ ನೋಡ್ಕೊಂಡು ನೌಕರರು ಒಂದು ಮುಂದಿನ ಹೋರಾಟಕ್ಕೆ ಒಂದು ರೂಪುರೇಷೆ ಸಿದ್ಧಪಡಿಸಿದ್ದಾರೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಏನು ನಾಳೆ ನಡೆಯುವಂತ, ನಾಳೆ ಒಂದು ವೇಳೆ ಜಿಲ್ಲೆಯಾದ್ಯಂತ ಬೆಳಗಾವಿ dcc bank ನ ಒಂದು ಸಭೆ ನಡೆಸುವಂತ ಏನು dcc bank ಅನ್ನ ಆರಂಭ ಇಡಬೇಕಾ ಅಥವಾ ಬಂದ್ ಮಾಡ್ಬೇಕಾ ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದು ತೀರ್ಮಾನ ತೆಗೆದುಕೊಳ್ಳಿದ್ದಾರೆ. ಒಂದು ವೇಳೆ ಬಂದ್ ಮಾಡಿ ಪ್ರತಿಭಟನೆ ಮಾಡುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ನಿರ್ಧಾರವಾಗುತ್ತೆ, ಅದ್ರ ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಮತ್ತೊಂದ್ ಕಡೆ ಈ dcc bank ನ ಈ ಒಂದು ಗಲಾಟೆ ಇರ್ತಕ್ಕಂಥ ವಿಚಾರವಾಗಿ ಏನು ಅನೇಕ ಬಿಜೆಪಿ ನಾಯಕರು ಕೂಡ ಈಗ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಅಥಣಿ ಬಿಹಾರ್ ಮಾಡ್ತಾ ಇದ್ದಾರೆ ಸೌದಿ ಕುಟುಂಬ ಅಂತೇಳಿ ಈಗಾಗಲೇ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಕೂಡ ಒಂದು ಗಂಭೀರವಾಗಿ ಒಂದು ಆರೋಪವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಮನೆಗೆ ಬಂದವರನ್ನ ಕರೆಸಿ ಹಲ್ಲೆ ಮಾಡಿರ್ತಕ್ಕಂಥ ಸರಿಯಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಈಗ ಮಹೇಶ್ ಕುಮಟಳ್ಳಿ ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ belagavi dcc bank ನ ಜಿದ್ದಾಜಿದ್ದಿ ಏನಿದೆ ಜಿದ್ದಾಜಿದ್ದಿ ಮುಂದುವರೆದಿದೆ ಅಂತಾನೆ ಹೇಳ್ಬೋದು ಪ್ರಭು.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ.
ಮುಂಜಾನೆ ಆದಾಗ ನಮ್ಮ DCC ಬ್ಯಾಂಕಿನ ಯೂನಿಯನ್.